ಹಾಯ್ ಫ್ರೆಂಡ್ಸ್, Priyadarshini vlogsಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮತ್ತು ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರಿಗೆ ನಾನು ಫಸ್ಟ್ ಇಲ್ಲಿ ತೊಗೊಂಡಿರೋದು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು. ಬೇಳೆನ ನಾನು ತೊಳೆದ್ಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಟೊಮೊಟೊ ಹಾಕಿದೆ ನಾನು. ಚಿಕ್ಕ ಟೊಮೊಟೊ ಆಗಿದ್ದರಿಂದ ನಾನು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಈ ಖಾರ ಎಷ್ಟು ಬೇಕಂತ ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಖಾರ ಇದ್ದರೆ, ಸ್ವಲ್ಪ ಇದ್ದರೆ ತುಂಬ ಟೇಸ್ಟ್ ಆಗಿರುತ್ತೆ ಯಾವುದೇ ಅಡುಗೆ ಆಗಿರಲಿ. ತುಂಬ ಸಪ್ಪೆ ಸಪ್ಪೆ ಇದ್ದರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಓಕೆ, ನಾನು ಮೆಂತ್ಯ ಪಾಲಕ್ ಕಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು 2 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಏನಂದರೆ ಸೊಪ್ಪು ಸ್ವಲ್ಪ ಮುಳುಗಿ ನೋಡಿ ಈ ರೀತಿ ಬರೋಷ್ಟು ನೀರು ಹಾಕ್ಕೊಳ್ಳಿ. ತುಂಬ ಜಾಸ್ತಿನೂ ಹಾಕ್ಕೋಬೇಡಿ, ತುಂಬ ಕಡಿಮೆನೂ ಹಾಕ್ಕೋಬೇಡಿ. ಕಡಿಮೆ ಹಾಕ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಜಾಸ್ತಿ ಹಾಕಿದರೆ ಹೊರಗಡೆ ಬಂದುಬಿಡುತ್ತೆ ಕುಕ್ಕರ್ ವಿಜಿಲ್ ಆಗೋ ಟೈಮ್ನಲ್ಲಿ. ಕುಕ್ಕರ್ ಕೂಗ್ಸಾಗಿ ಇಟ್ಕೊಂಡಿದ್ದೀನಿ. ಅದು ಕುಕ್ಕರ್ ಆಗೋಷ್ಟರಲ್ಲಿ ನಾವು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಸ್ವಲ್ಪ ಎಸ್ಲು ತೆಗೆದಿಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಯಾರು ಗೆಸ್ಟ್ ಬಂದರೆ ಅಂತೇಳ್ಬಿಟ್ಟು ಕಾಫಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. 2 ಲೋಟ ಕಾಫಿ. ಹಂಗೆ ಅಡುಗೆ ಮಾಡೋ ಟೈಮಲ್ಲಿ ಇರುತ್ತಲ್ಲ, ಗೆಸ್ಟ್ಸ್ ಯಾರೋ ಬಂದರೆ ಅಡುಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ನೋಡಿ ಕುಕ್ಕರೆಲ್ಲ ಎಲ್ಲ ಚೆನ್ನಾಗಿ ಬೆಂದಿದೆ, ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲಿ ಒಂದು ಏನಂದರೆ ಸೊಪ್ಪು ಚೆನ್ನಾಗಿ ಬೇಯಬೇಕು ಮತ್ತು ಬೇಳೆನೂ. ಬೇಳೆ ಸ್ವಲ್ಪ ಬೆಂದಿಲ್ಲ ಅಂದ್ರೂ ಹೆಂಗಿರುತ್ತೆ ಅಂದರೆ ಸೊಪ್ಪು ಮತ್ತು ಬೇಳೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಸೊಪ್ಪೇ ಬೇರೆ ಬೇಳೆನೇ ಬೇರೆ ಆದರೆ ನೀರು ನೀರು ಆಗಿಬಿಡುತ್ತೆ ಸಾಂಬಾರು. ಯಾವಾಗೇ ಆಗಿರಲಿ ಸೊಪ್ಪು ಸಾಂಬಾರು ತುಂಬ ಗಟ್ಟಿಯಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಪಪ್ಪು ಥರ ಇರಬೇಕು. ಹಂಗೆ ಇದ್ದರೆ ಮಾತ್ರನೇ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ರೋಟಿ ಜೊತೆ ಇಲ್ಲ ಮುದ್ದೆ ತಿನ್ನೋರಾದರೆ ಮುದ್ದೆ ಜೊತೆ ಕೂಡ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವಾಗ ನಾನು ಬೇಳೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಎಣ್ಣೆ ಕಾಯ್ದಿದೆ. ಇವಾಗ ನಾನು ಇದಕ್ಕೆ ಜೀರಿಗೆ, ಸಾಸಿವೆ, ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಂಬ ಕಾಯಿಸ್ಬಿಟ್ಟು ಹಾಕಬೇಡಿ. ತುಂಬ ಕಾಯಿಸ್ಬಿಟ್ಟು ಹಾಕಿದರೆ ಏನಾಗ್ಬಿಡುತ್ತೆ, ಹಾಕಿದ ತಕ್ಷಣ ಸೀದೋಗ್ಬಿಡುತ್ತೆ. ಮತ್ತು ಬೆಳ್ಳುಳ್ಳಿ ಕೂಡ ಅಷ್ಟೇ, ನಾವು ಬೆಳ್ಳುಳ್ಳಿ ಕ್ಲೀನ್ ಮಾಡಿದ ಮೇಲೆ ನೀಟಾಗಿ ಜಜ್ಜಿಕೊಂಡು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಎಣ್ಣೆ ಎಲ್ಲ ಹಾಕಿದ ತಕ್ಷಣ ಸಿಡಿಯುತ್ತೆ, ಅದು ಮುಖಕ್ಕೆಲ್ಲ ತುಂಬ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಆ ಥರ ಮಾಡಬೇಡಿ. ಎಣ್ಣೆ ಕಾಯ್ದ ತಕ್ಷಣ ನಾನು ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಮತ್ತು ನಾನು ಈ ಹೆಚ್ಚಿದ ಚಿಕ್ಕ ಒಂದು ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಸೊಪ್ಪು ಸಾಂಬಾರ್ದು.
ಮತ್ತು ನಾನು ಅರಿಶಿನ ಆ್ಯಡ್ ಮಾಡಿದ್ದೀನಿ. ಅರಿಶಿನ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಕೊಟ್ಟಾದಮೇಲೆ ನಾವು ಮೊದಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಬೇಳೆ ಮತ್ತು ಸೊಪ್ಪು ಇತ್ತಲ್ವ, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ತಕ್ಷಣ ಕುದಿಯೋಕ್ಕೆ ಬಿಡಿ ಅದನ್ನು ಕ್ಲೀನಾಗಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಇದು ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ರಸ ಹಾಕೋದ್ರಿಂದನೂ ತುಂಬ ಟೇಸ್ಟ್ ಬರುತ್ತೆ. ನಾವು ಟೊಮೊಟೊ ಹಾಕ್ಕೊಂಡಿದ್ವಿ ಖಂಡಿತ, ಬಟ್ ಎಕ್ಸ್ಟ್ರಾ ಹುಣಸೆಹಣ್ಣು ಹುಳಿ ಹಾಕಿದ್ರೇ ಪಪ್ಪಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಅದಕ್ಕೆ ನಾನು ಹುಣಸೆಹಣ್ಣು ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ತುಂಬ ಗಟ್ಟಿ ಇತ್ತಂತ ಹೇಳ್ಬಿಟ್ಟು ಇನ್ನೊಂಚೂರು ನೀರು ಆ್ಯಡ್ ಮಾಡ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಹಾಕಿದಾದಮೇಲೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದು ಬೇಳೆ, ಸೊಪ್ಪು, ಒಗ್ಗರಣೆ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಆಗಿ ಮಂದಕ್ಕೆ ಬರುತ್ತೆ ನೋಡಿ. ಆವಾಗ ಗ್ಯಾಸ್ ಆಫ್ ಮಾಡಿ. ಚೆನ್ನಾಗಿ ಕುದ್ರೇ ಸೊಪ್ಪು ಸಾಂಬಾರು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಕುದ್ದಿಲ್ಲ ಅಂತಂದ್ರೆ ನಿಜ ಹೇಳ್ತೀನಿ ಚೆನ್ನಾಗಿರಲ್ಲ, ತುಂಬ ನೀರು ನೀರಾಗಿರುತ್ತೆ. ಓಕೆ, ಆ ಕಡೆ ಸಾಂಬಾರು ಕುದೀತಾ ಇರಲಿ, ಈ ಕಡೆ ನಾನು ರೈಸಿಗೆ ರೆಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಅಕ್ಕಿ ನೆನೆ ಇಟ್ಬಿಟ್ಟು ಸೊಪ್ಪು ಸಾಂಬಾರಿಗೆ ರೆಡಿ ಮಾಡಿದ್ದೆ. ಏನಕ್ಕಂದರೆ ಅವಾಗೇ ಆಗಲಿ ರೈಸ್ ಸ್ವಲ್ಪ ನೆಂದರೆ ಅನ್ನ ತುಂಬ ಚೆನ್ನಾಗಿ ಬರುತ್ತೆ ಉದುರು ಉದುರಾಗಿ. ಮತ್ತು ಹೆಲ್ತ್ ಕೂಡ ಹಂಗೆ ಸಡನ್ನಾಗಿ ಕಲಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಹಾಗೆ ಇಟ್ಟರೆ ಅಷ್ಟು ಟೇಸ್ಟ್ ಬರೋಲ್ಲ, ಚೆನ್ನಾಗಿ ಬೆಂದಿರೋಂಗಿಲ್ಲ ಕೂಡ, ಅದು ಲೈಟಾಗಿ ಕಾಳು ಕಾಳಿರುತ್ತೆ. ಬಟ್ ನೆನೆಸ್ಬಿಟ್ಟು ನಾವು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಸೈಡ್ ರೈಸ್ ಆಗಿದೆ, ಇನ್ನೊಂದು ಸೈಡು ಸೊಪ್ಪು ಸಾಂಬಾರು ಕೂಡ ಆಗಿದೆ. ನಾನು ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೊಪ್ಪು ಸಾಂಬಾರು ಮತ್ತು ರೈಸು ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.